ಎಲ್ಲರಿಗೂ ನಮಸ್ಕಾರ. ಈಗ ನಮ್ಮ ಟ್ಯೂಷನ್ ಹುಡುಗರು ಬಂದಾರ ನೋಡ್ರಿ. ಎಲ್ಲರಿಗೂ ಹಾಯ್ ಹಾಯ್. ಹೊಸದಾಗಿ ಕೂಡ ಹುಡುಗರು ಬಂದಾರ, ಇನ್ನೂ ಬರೋರದಾರ, ಇನ್ನೂ ಬಂದಿಲ್ಲ, ಮೇ ಬಿ ಲೇಟಾಗಿ ಬರ್ತಾರ. ಈಕೆ ಹೆಸರು, ನಿನ್ನ ಹೆಸರೇನು?
ದಿಯಾ.
ದಿಯಾ, ಎಲ್ಲಿಂದ ಬರತಿ? ನಿಮ್ಮ ಮನೆ ಎಲ್ಲೈತಿ? ಹಾಂ, ನಿಮ್ಮ ಮನೆ ಎಲ್ಲೈತವ? ನೀನು ಮಾತಾಡ್ಬೇಕಂತ ಅಂದಿದ್ಲೇ ಇಲ್ಲೋ? ನಿಮ್ಮ ಮನೆ ಎಲ್ಲೈತೆ? ಅದೇ ಅವ್ರ ಮನೆ ಎಲ್ಲೈತಿ? ಎಲ್ಲೈತಿ ನಿಮ್ಮ ಮನೆ? ಆಕಿ ಹೇಳ್ತಾಳೆ. ನಿಮ್ಮ ಮನೆ ಎಲ್ಲೈತವ?
ನಮ್ಮ ಮನೆಯ.
ಹಾ, ಭೂಮಿ ಮೇಲೆ ಐತಿ, ಹೌದಾ? ಮತ್ತೆ ಭೂಮಿ ಮೇಲೆ ಐತಿ ಮನಿ, ಆಕಾಶ ಮೇಲೆ ಐತಿ, ಮತ್ತೆಲ್ಲ ಐತಿ? ಹಾ. ಅಪ್ಪಿ, ದಿಯಾ, ಯಾರು ಬಿಟ್ಟೋದ್ರು?
ನಮ್ಮ ಮಮ್ಮಿ.
ನಿಮ್ಮ ಮಮ್ಮಿ ಕರ್ಕೊಂಡು ಹೋಗಕ್ ಯಾರು ಬರ್ತಾರ?
ನಮ್ಮ ಮಮ್ಮಿನೂ ಬರ್ತಾರೆ.
ನಿಮ್ಮ ಪಪ್ಪ ಬರೋಂಗಿಲ್ಲ ಯಾಕ? ಯಾಕೆ ಹೇಳವ? ಏನ ಗೊತ್ತಿಲ್ಲ? ನೀ ತೋರ್ಸ್ಬೇಕಿಲ್ಲ ಅವ್ರ ಅಪ್ಪಾಗ ಟ್ಯೂಷನ್ ಐತಿ ಅಂತಂದ. ಹಾ ದಿಯಾ, ನೋಡಿಲ್ಲ, ಆಮೇಲೆ ಬರೆಯುವಂತಿ ನೋಡಿಲ್ಲ. ಆಯಿ ಬರ್ತಾವು ನಿಂಗೆ ಬರ್ತಾವ? ಮನೆ ಕೆಲಸ ಮಾಡ್ತೀನಿ ನೀನು? ಹೇಳಿ, ಏನು ಕೆಲಸ ಮಾಡ್ತಿ? ಹಾಂ, ಯಾವ ಶಾಲೆ ಹೋಕ್ಕಿ ಹೇಳಿ ನೀನು? ಯಾವ ಶಾಲೆ ಹೋಕ್ಕಿ?
ಜೈನ್ ಶಾಲಿ.
ಜೇಲ್ ಶಾಲೆ ಎಲ್ಲೈತದ? ಯಾರ ಜೊತೆ ಹೋಕ್ಕಿ? ಯಾರ ಜೊತೆ ಹೋಕ್ಕಿವ? ಒಬ್ಬಾಕೆ ಹೋಕ್ಕಿ ಮತ್ತೆ?
ನಮ್ಮ ಅಪ್ಪ ಬಿಟ್ಟು ಬರ್ತಾರೆ.
ಹೌದಾ? ನಿಮ್ಮ ಅಪ್ಪ ಬಿಟ್ಟು ಬರ್ತಾನ? ನಿಮ್ಮ ಅಪ್ಪನ ಹೆಸರೇನು?
ಮಹೇಶ್.
ನಿಮ್ಮ ಮಮ್ಮಿ?
ಗೀತಾ.
ನಿನ್ನ ಹೆಸರು?
ದಿಯಾ.
ನಿಮ್ಮ ಮನೆ ಹೆಸರು ಗೊತ್ತಿಲ್ಲ? ಹಾಂ, ನೀವು ಒಬ್ಬಾಕೆ? ನಿಮ್ಮ ತಂಗಿ ತಮ್ಮ ಅದಾರ?
ತಂಗಿ ತಮ್ಮ ಅದ.
ಅದಾರ? ಹೆಸರೇನ?
ಸಾನ್ವಿ.
ಹಾಂ.
ಸಿಯರ್.
ಮತ್ತೆ ಇನ್ನೊಬ್ಬಕ ಇನ್ನು? ಓಯ್, ಮಗ್ಗಿ ಬರ್ತಾವ ನಿಂಗ? ಬರೋಂಗಿಲ್ಲ. ABCD ಬರ್ತಾವು ಹೇಳು.
ABCDEFGHIJKLMNOPQRSTUVWXYZ.
Okay, good. ನಿಂಗೆ ಬರ್ತಾವನಪ್ಪ? ನೀ ಎಲ್ಲಿಂದ ಬಂದಿ? ಎಲ್ಲಿಂದ <laughs> ಎಲ್ಲಿಂದ ಬಂದಿ? ಜಟ್ ತನಕ ಅಂತ. ನಿಮ್ಮ ಮನೆ ಎಲ್ಲೈತಿ?
ಇಲ್ಲಿ ಬಾಜು.
ಬಾಜುಕ್ ಐತಿ. ಏನೇನು ಬರ್ತಾವ ನಿಂಗೆ? ಓದಾಕ ಬರ್ತೈತಲ್ಲ? ಹಾಂ, ಏನೇನು ಬರ್ತೈತೆ ಓದಾಕ? ಏನೇನು ಕಲ್ತಿ ಇಲ್ಲಿ ಬಂದ್ಮೇಲೆ?
ಕನ್ನಡ.
ಹಾಂ.
ABC.
ABCD. ಯಾರು ಕಲ್ಸಿದ್ರು?
ಹಾಂ?
ಯಾರು ಕಲ್ಸಿದ್ರು ನಿನಗೆ?
ನಮ್ಮ ಕ್ಲಾಸ್ನಾಗ ಕಳ್ಸಿ.
ಕ್ಲಾಸ್ನಾಗ ಕಲ್ಸಿದ್ರು. ಮತ್ತು ನಾ ಏನು ಕಲ್ಸಿದೆ?
ನಾ ಏನು ಕಲ್ಸಿದ್ದೆ ಹೇಳಪ್ಪ?
O N 1.
ಹಾಂ.
1 2 3 Kannada.
Kannada. ಹಾಂ, ಕಲ್ಯಾಕತ್ತಿ. ಮಗ್ಗಿಲಿ ತನ ಬರ್ತಾವ ತಮ್ಮ?
12.
12ರ ತನ. ನಿನ್ನೆ 4ರ ತನ ಹಾಕೊಟ್ಟಿ, 4 ಕಲ್ಕೊಂಬಂದ 12 ತನ ಬರ್ತಾವ ಅಂತ. 12ರ ಬಗ್ಗೆ ಹೇಳಿ ನೋಡೋಣ.
12 1 12, 12 6, 12 4, 12.
ನೋಡಿ ಎಷ್ಟು ಚಂದ ಹೇಳ್ತಾನೆ. 12ರ ಬಗ್ಗೆ ಯಾರೇ ಬರಲ್ಲ ಕಲ್ಕೋರಿ ಒಂದ್ ಜೊತೆ, ಯಾರೇ ಬರೋಂಗಿಲ್ಲ ಕಲ್ಕೋರಿ ಆತ. ಟ್ಯೂಷನ್ ಹೇಳ್ಕೊಡ್ತಾನೆ ನೀನು, ಎಲ್ಲರಿಗೂ 12ರ ಬಗ್ಗೆ ಹೇಳ್ಕೊಡ್ಬೇಕು ನೀನು ಆತು. ಇನ್ನೊಂದ್ಸರಿ ಹೇಳ, ಎಲ್ಲರಿಗೂ 12ರ ಬಗ್ಗೆ ಇನ್ನೊಂದ್ಸರಿ ಹೇಳ. ಅದ್ವಿತ್ ನೋಡ್ರಿ 12ರ ಬಗ್ಗೆ ಹೇಳ್ತಾನ, ಎಲ್ಲರೂ ಕೇಳ್ರಿ. ಹೇಳ ಅದ್ವಿತ, ಜೋರ್ ಹೇಳ.
12 1 12, 12 6, 12 4, 12 8 16.
ಮತ್ತೆ ಇಲ್ಲಿ ತನ ಬರ್ತಾವ, ಮತ್ತೆ ಯಾವ ಮಗ್ಗಿ ಬರ್ತಾವ? 50ರವು, 20ರವು, ಮತ್ತ 15ರ ಬರ್ತಾವು, ಮತ್ತೆ ಎಷ್ಟು ಬರ್ತಾವ? 4ರ ಬರ್ತಾವು. 4ರ ಬಗ್ಗೆ ಹೇಳು.
4 1 4, 4 2 8.
ಇಲ್ಲಿ ನೋಡು.
4 1 4, 4 2 8, 4 5, 4 4.
4 3 12.
4 3 12, 4 4 16, 4 4, 4 8 30.
ತಪ್ಪು ಹೇಳಾಕತ್ತಿ ನೀನು, ತಪ್ಪು ಹೇಳಾಕತ್ತಿ. ಕರೆಕ್ಟಾಗಿ ಕಲಿಬೇಕಾತ. ಹಾ ದಿಯಾ, ನಿಂಗೆ ಬರ್ತಾವ ಮಗ್ಗಿ? ಬರಲ್ಲ. ಹೇಳ, ಬರಲ್ಲ ಅಂತ ಬಾಯ್ ಬಿಟ್ಟು ಹೇಳ. ಬರಲ್ಲ ಅನ್ನ.
ಬರಲ್ಲ.
ಯಾಕ ಯಾಕೆ ಬರೋಂಗಿಲ್ಲ? ಕಲ್ತಿಲ್ಲ, ಕಲಿಬೇಕಾತ ಇನ್ಮೇಲ. ಶಾಲೆ ಹೋಮ್ವರ್ಕ್ ಕೊಟ್ಟಾರ ನಿಂಗ? ಹಾ ಮಾಡು. ಬಾಯ್ ಬಾಯ್. ಹೆಚ್ಚಂದ ಬಾಯ್ ಮಾತಾಡಕ್ಕೆ. ಬಾಯ್ ಎಲ್ಲರಿಗೂ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ಬಾಯ್.